Kannada Mojo three ಸಿಕ್ಸ್ಟಿಯಲ್ಲಿ ಈಗ quickbits ಸುತ್ತು Thanvibalraj ಅವರ ಜೊತೆ. ಮೊದಲನೇ ಪ್ರಶ್ನೆ, ಸೀರಿಯಲ್ಗೆ ಫಸ್ಟ್ ಟೈಮ್ ಕ್ಯಾಮ್ರಾ ಫೇಸ್ ಮಾಡಿದ ಸೀನ್ ಯಾವುದು?
<laughs> ಫಸ್ಟ್ ಕ್ಯಾಮ್ರಾ ಫೇಸ್ ಮಾಡಿದ ಸೀನ್ ಯಾವುದು ಅಂತಂದರೆ, ಚಾಂದಿನಿ ಮ್ಯಾಮ್ ಆಫೀಸ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತೀನಿ. ಅಲ್ಲಿ ಹೋಗಿ ಅವ್ರನ್ನ ಪ್ಲೀಸ್ ಮಾಡ್ತೀನಿ, ಈ ಥರ ನನಗೊಂದು ಚಾನ್ಸ್ ಕೊಡಿ, ನಿಮ್ಮ ನಾನು ಇವೆಂಟ್ ಆರ್ಗನೈಸ್ ಮಾಡಿ ನಿಮಗೆ ಮಾಡಿ ತೋರಿಸ್ತೀನಿ, ಸೊ ನಿಮ್ಮ ನಿಮ್ಮ ನನ್ನ ವರ್ಕ್ ನಿಮಗೆ ಇಷ್ಟ ಆಗುತ್ತೆ ಅನ್ನೋದು.
ಓಕೆ, ನೀವು ಯಾರನ್ನ ಹೋಲ್ತೀರಿ, ನಿಮ್ಮ ತಂದೆಯವರನ್ನ ಅಥವಾ ನಿಮ್ಮ ತಾಯಿಯವರನ್ನ?
ಹೈಟಲ್ಲಿ ನಮ್ಮಮ್ಮ, ಕಲರಲ್ಲಿ ನಮ್ಮಪ್ಪ, ಲಕ್ಷಣಗಳು ಇಬ್ರದ್ದು ಇದೆ.
ಹ್ಮ್ ಹ್ಮ್ ಓಕೆ, ಸೊ ಈಗಲೂ ನೆನಪಲ್ಲಿರೋ ಚಿಕ್ಕಂದಿನ ಯಾವ್ದಾದ್ರು ಒಂದು ನೆನಪು ಅಂತಾದ್ರೆ?
ನನಗೆ ಇವಾಗಲೂ ನಮ್ಮ ನನ್ನ ತಂದೆ ನೆನೆಸ್ಕೊಂಡಾಗ, ಚಿಕ್ಕ ವಯಸ್ಸಲ್ಲಿ ಮಿಡಲ್ ಕ್ಲಾಸ್ ಅಲ್ವಾ, ಆವಾಗೆಲ್ಲ ಶೂಸು ಸಾಕ್ಸ್ ಎಲ್ಲ ತೊಗೊಳ್ಳೋದೇ ಒಂದು ದೊಡ್ಡ ಟಾಸ್ಕು. ನಮಗೆ ನನಗೆ ನಮ್ಮ ಅಕ್ಕನಿಗೆ ಮಂಡ್ಯನಲ್ಲಿ ಕಾನ್ವೆಂಟಲ್ಲಿ, ಸೆಂಟ್ ಜೋಸೆಫ್ ಕಾನ್ವೆಂಟಲ್ಲಿ ಶೂಸ್ ಹಾ ಒಂದು ವಾರ ನೋಡಿದ್ರು, ಶೂಸ್ ಹಾಕೊಂಬರ್ತಿಲ್ಲ ನೀವು, ಹೋಗಿ ಹೊರಗಡೆ ನಿಂತ್ಕೊಳ್ಳಿ ಅಂತ ನಿಲ್ಲಿಸ್ಬಿಟ್ಟಿದ್ರು.
ಹ್ಮ್
ಅರ್ಧ ದಿನ ನಿಲ್ಲಿಸಿದ್ರು.
ಹ್ಮ್
ನೆಕ್ಸ್ಟ್ ಡೇ ಹೋಗಿದ ತಕ್ಷಣ ನಮ್ಮ ಅಪ್ಪನಿಗೆ ನೈಟ್ ನಮ್ಮ ಅಪ್ಪ ಬಂದ ತಕ್ಷಣ ಹೇಳಿದ್ವಿ, ಈ ಥರ ಈ ಥರ ನಮ್ಮಿಬ್ರಿಗೂ ಹೊರಗಡೆ ನಿಲ್ಲಿಸ್ಬಿಟ್ಟಿದ್ರು ಅಂತ ಅಳ್ತಿದ್ವಿ.
ಹ್ಮ್
ನಮ್ಮಪ್ಪ ನೆಕ್ಸ್ಟ್ ಡೇ ಬೆಳಗ್ಗೆನೆ, ನಮ್ಮ ಅಪ್ಪನ ಹತ್ರ ಸೈಕಲ್ ಇತ್ತು ಅವಾಗ, ಸೈಕಲ್ ಓಡಿಸ್ತಾ ಇದ್ರು ನಮ್ಮಪ್ಪ, ಸೈಕಲ್ ಓಡಿಸ್ಕೊಂಡು ಕೆಲಸ ಮಾಡ್ತಿದ್ರು.
ಹ್ಮ್
ಆವಾಗ ನನ್ನನ್ನು ಮುಂದೆ ನಮ್ಮ ಅಕ್ಕನ್ನ ಹಿಂದೆ ಕೂರಿಸ್ಕೊಂಡು ಹೋಗಿ, ಅಂಗಡಿ ಓಪನ್ ಇನ್ನೂ ಓಪನ್ ಆಗಿರಲಿಲ್ಲ, ಶಾಪ್ ತೆಗ್ಸಿ ಯಾರನ್ನೋ ಕರೆಸಿ ಶಾಪ್ ತೆಗ್ಸಿ ಅಲ್ಲಿ ಸಾಕ್ಸ್ ಹಾಕಿ ನಮಗಿಬ್ರಿಗೂ ಶೂಸ್ ಹಾಕಿ ಮತ್ತೆ ಕೂರ್ಸ್ಕೊಂಡು ತೊಗೊಂಡೋಗಿ ಬಿಟ್ಟಿದ್ರು. ಅದನ್ನ ನನಗೆ ಇನ್ನು ನಮ್ಮ ಅಪ್ಪನ ಬಗ್ಗೆ ಅದು ಮರೆಯೋಕ್ಕೆ ಆಗಲ್ಲ ನನಗೆ.
So nice. ಇವತ್ತರ ನೀವು ಹೇಳ್ತಾ ಇದ್ರಿ ಅದು ಹಳೆ ಕನ್ನಡ ಸಿನಿಮಾ ನೋಡಿದ ಥರ ನೆನಪಾಗ್ತಾ ಇದೆ.
<laughs>
ಓಕೆ, ಮೆಮೊರಬಲ್ ಡಾನ್ಸ್ ಪರ್ಫಾರ್ಮೆನ್ಸ್ ಅನ್ನೋದಾದ್ರೆ ಯಾವುದು?
ಓಕೆ, ಮೆಮೊರೇಬಲ್ ಅಂತಂದರೆ ನಾನು ಮೂವಿ ಸಾಂಗ್ ಶೂಟ್ಸ್ಗೆ ಬ್ಯಾಕಪ್ ಮಾಡ್ತಿದ್ವಿ ಆರ್ಟಿಸ್ಟ್ಗಳಿಗೆ. ನನಗೆ ಪುನೀತ್ ಸರಿಗೆ ಬ್ಯಾಕಪ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು, ಬಟ್ ಅನ್ಫಾರ್ಚುನೇಟ್ಲಿ ಆಗಲಿಲ್ಲ. ಹೇಳ್ತೀನಿ ಮೆಮೊರೇಬಲ್ ಡಾರ್ಲಿಂಗ್ ಕೃಷ್ಣದು ಒಂದು ಸಾಂಗ್ ಇದೆ, ವಂಡರ್ನಲ್ಲಿ ಮಾಡಿದ್ದು. That was my first shoot, ಅದನ್ನು ಮರೆಯೋಕ್ಕಾಗಲ್ಲ.
ಓಕೆ, ಸೊ ಒಂದೊಮ್ಮೆ ತನ್ವಿ actress ಆಗಿರ್ಲಿಲ್ಲ ಅಂದಿದ್ರೆ ಇನ್ಯಾವ ಕ್ಷೇತ್ರದಲ್ಲಿ ಇರ್ತಾ ಇದ್ರು?
ಡ್ಯಾನ್ಸ್,
ಡ್ಯಾನ್ಸ್.
ಕಲ್ಟಲ್ ಟ್ರೈನರ್ ಆಗ್ತಿದ್ದೆ, ಜುಂಬಾ ಟ್ರೈನರ್ ಆಗ್ತಿದ್ದೆ, ಅಥವಾ ಏನೋ ಒಂದು ನನ್ನದೇ ಕ್ಲಾಸ್ ಏನಾದರೂ ಓಪನ್ ಮಾಡ್ಕೊಳ್ತಿದ್ದೆ. ಈ <laughs>
ತನ್ವಿ ಡಾನ್ಸ್ ಸ್ಕೂಲ್ ಅಂತ ಒಂದು ಓಪನ್ ಆಗಿರ್ತಾ ಇತ್ತು, ಅಲ್ಲಿ ನಾವು ಬಂದು ಜಾಯಿನ್ ಆಗ್ಬೋದಾಗಿತ್ತು. <laughs>
ಖಂಡಿತ ಅದು ಪ್ಲ್ಯಾನ್ ಇದೆ ನೆಕ್ಸ್ಟ್ ಫ್ಯೂಚರ್ ನಂದೇ ಓಪನ್ ಮಾಡಬೇಕು ಅಂತ. I am working on it.
ಆದಷ್ಟು ಬೇಗ ಆಗಲಿ ಅದು ಅಂತ ನಾವು ವಿಶ್ ಮಾಡ್ತೀವಿ.
<laughs> Thank you.
First celebrity crush?
First celebrity crush Dhananjay. <laughs>
ನಿಮ್ಮ ಫೇವ್ರೇಟ್ ಫಿಲ್ಮ್ ಡಾನ್ಸಿಂಗ್ ಹೀರೋಗಳು, ಡಾನ್ಸಲ್ಲಿ ಸೂಪರ್ ಅಪ್ಪ ಅಂತ ಅನ್ಸೋ ಹೀರೋಗಳು ಯಾರು?
Of course Puneeth Rajkumar sir.
S.
<laughs>
ಫ್ಯಾನ್ಸ್ ಕಡೆಯಿಂದ ತುಂಬ ಸ್ಟ್ರೇಂಜ್ ಅನ್ಸೋ ಪ್ರಪೋಸಲ್ಸ್ ಯಾವುದಾದ್ರೂ ಬಂದಿದ್ರೆ ಯಾವುದು?
ಅದು ಆಫ್ಲೈನ್ ನನ್ನ Instagram ಮೆಸೇಜಲ್ಲಿ ನಮ್ಮ ಅಮ್ಮನ ಫೋಟೋ ಹಾಕಿದಾಗೆಲ್ಲ ನಮ್ಮ ಅತ್ತೆ ಅಂತಾರೆ, ಹೆಂಡ್ತಿ ಅಂತ ಇರ್ತಾರೆ.
ಹ್ಮ್
ಅಯ್ಯೋ ಓಕೆ, ಅಂದರೆ ಯೂಶ್ವಲಾಗಿ ಮೆಸೇಜ್ ಹಾಕ್ತಾನೆ ಇರ್ತಾರೆ, ಊಟ ಮಾಡಿದ್ರಾ, ಊಟ ಇಲ್ಲ, ಎಲ್ಲೆಲ್ಲ ಹೋಗ್ತಿದ್ದೀರಾ, ಹೇಳಿದ್ರೆ ನಾನು ಬರ್ತಿರ್ಲಿಲ್ವಾ, ಬನ್ನಿ ನಮ್ಮ ಮನೆ ಹಬ್ಬಕ್ಕೆ ಅಂತೆಲ್ಲ ತುಂಬ ಕ್ಲೋಸ್ ಅನ್ನೋ ಥರ ಮೆಸೇಜ್ ಹಾಕ್ತಾರೆ. ಅದು ನೋಡಿದಾಗ ಖುಷಿ ಆಗುತ್ತೆ ಅಷ್ಟೆ.
ಓಕೆ, ಸೊ ಬೆಂಗಳೂರಲ್ಲಿ ನಿಮ್ಮ ಫೇವ್ರೇಟ್ ಚಾಟ್ಸ್ ಅಡ್ಡ?
ಚಾಟ್ಸ್ ಅಡ್ಡ ಬೆಂಗಳೂರಲ್ಲಿ ಅದು ಮೇ ಬಿ ಎಲ್ಲಿ ತಿಂದಿರ್ತೀನಿ, ನಾಗರಬಾವಿ ಹತ್ರ ಒಂದಿದೆ ಅಲ್ಲ, ಬಕಾಸುರ ಬಂಡಿ ಅಂತ ಅದು.
ಹ್ಮ್ ತನ್ವಿ ಅವರ ಮದುವೆ ಆಗೋ ಹುಡುಗ ಹೇಗಿರಬೇಕು?
<laughs> ಓಕೆ, ಮದುವೆ ಆಗೋ ಹುಡುಗ ಏನು ನನಗೇನು ಅಂಥ ಏನು ಇದಿಲ್ಲ, ಏನಿಲ್ಲ, ದುಡಿಲಿ, ಚೆನ್ನಾಗಿ ದುಡಿಲಿ ದುಡಿಲಿ ಅಂದರೆ ಒಂದು ಹುಡುಗ ಆಗಿ ಎಲ್ಲ ಜವಾಬ್ದಾರಿಗಳನ್ನು ಹೊತ್ಕೊಂಡಿರ್ಬೇಕು. ಏನೋ ಒಂದು ಸಾಧಿಸುವಂಥ ಒಂದು ಅಟ್ಲೀಸ್ಟ್ ಇವಾಗ ದುಡ್ಡಿಲ್ಲ ಪರವಾಗಿಲ್ಲ, ಏನೋ ಒಂದು ಸಾಧನೆ ಮಾಡ್ತೀನಿ, ಡೆಡಿಕೇಟೆಡ್ ಆಗಿರಬೇಕು, ಹಾರ್ಡ್ ವರ್ಕ್ ಆಗಿರಬೇಕು ಅಷ್ಟೇ. ನಾನೇನು ಈ ಕಲರು ಪರ್ಸ್ ಮುಖ ಅದೆಲ್ಲ ಏನೋ ನನಗೆ ನಾನೇ ನೋಡಲ್ಲ ಅದನ್ನು.
ಅನ್ಕೊಳ್ಳೋಣ ಕೇಳಕ್ ಮುಂಚೆನೆ ಲಿಸ್ಟ್ ತುಂಬ ಚಿಕ್ಕದಿರುತ್ತೆ ಅಂತ.
<laughs> Thank you.
Okay, thank you.